ಶ್ರೀ ವಾಸವಿ ಕನ್ಯಕಾದೇವಿ ಪುರಾಣ ಪಂಚಮಾಧ್ಯಾಯ ಮುಂದುವರಿದ ಭಾಗ. ಶುಂಭ ನಿಶುಂಭರ ವೃತ್ತಾಂತ. ಮಹಿಷಾಸುರನ ವಧೆಯ ಕಥೆಯನ್ನು ವರ್ಣಿಸಿದ ಸೂತರು ಶೌನಕಾದಿ ಮುನಿಗಳೊಡನೆ, ಮಹರ್ಷಿಗಳೇ, ಶುಂಭ ನಿಶುಂಭರೆಂಬ ದೈತ್ಯರನ್ನು ಸಂಹರಿಸಿದ ಪಾವನ ಕಥೆಯನ್ನು ನಿಮಗೆ ಈಗ ತಿಳಿಸಿಕೊಡುವೆ. ವೇದವ್ಯಾಸ ಮಹರ್ಷಿಗಳು ದೇವಿಯ ಕೌಶಿಕಿ ಕನ್ಯಾವತಾರ ಘಟ್ಟವನ್ನು ಮಾರ್ಕಂಡೇಯ ಪುರಾಣದಲ್ಲಿಯೂ ಚೆನ್ನಾಗಿ ವಿವರಿಸಿರುವರು. ಆ ಅದ್ಭುತ ಚರಿತ್ರೆಯನ್ನು ಸಾವಧಾನವಾಗಿ ಕೇಳಿರಿ ಎಂದು ಈ ವಿಧವಾಗಿ ಹೇಳತೊಡಗಿದರು. ಪೂರ್ವದಲ್ಲಿ ಶುಂಭ ನಿಶುಂಭರೆಂಬ ರಾಕ್ಷಸರು ತಮ್ಮ ಬಲಗರ್ವದಿಂದ ತ್ರಿಲೋಕಾಧಿಪತ್ಯವನ್ನು, ದೇವತೆಗಳ ಹವಿರ್ಭಾಗವನ್ನು ಹರಿಸಿದರು. ಆ ಅಸುರರಿಂದ ಓಡಿಸಲ್ಪಟ್ಟ ಸುರರು ಪರಾಜಯವನ್ನೇ ಅರಿಯದ ಅಪರಾಜಿತೆಯಾದ ದೇವಿಯನ್ನು ಸ್ಮರಿಸಿದರು. ಅವರು ಅನನ್ಯ ಭಕ್ತಿಯುಕ್ತರಾಗಿ ಏಕಾಗ್ರಚಿತ್ತರಾಗಿ ಪರಾಂಬಿಕೆಯನ್ನು ಹೀಗೆ ಪ್ರಾರ್ಥಿಸಿದರು. ಮಂಗಳ ಸ್ವರೂಪಿಣಿಯಾದ ಓ ದೇವಿ, ನೀನು ಜಗನ್ಮೂಲ ಶಕ್ತಿಯು, ಲೋಕರಕ್ಷಕಿಯು, ಸಂಕಲ್ಪ ಶಕ್ತಿ ಸ್ವರೂಪಿಣಿಯು, ಜಗದಾಧಾರಳಾದ ಚಿತ್ ಸ್ವರೂಪಿಣಿಯು, ಅನಂತ ಬಲ ಸಂಪನ್ನೆಯಾದ ಆದಿಶಕ್ತಿಯು, ಮದಗರ್ವಿತರಾದ ರಾಕ್ಷಸರ ಸೊಕ್ಕನ್ನು ಮುರಿದು ನಮ್ಮ ಆಪತ್ತುಗಳನ್ನು ದೂರ ಮಾಡು. ದೇವತೆಗಳು ಈ ರೀತಿಯಲ್ಲಿ ಸ್ತೋತ್ರ ಮಾಡುತ್ತಿರಲು ಪರಮೇಶ್ವರಿಯು ಗಂಗಾ ತೀರದಲ್ಲಿ ಅವತರಿಸಿ ಅವರ ಮೊರೆಯನ್ನು ಆಲಿಸಿದಳು. ಆಕೆಯ ಕಾಯಕೋಶದಿಂದ ಶುಭಮೂರ್ತಿಯಾದ ಓರ್ವ ಯೌವನವತಿಯು ಹೊರಬಂದಳು. ಆ ಶುಭಮೂರ್ತಿಯು ಕೌಶಿಕಿ ಎಂದು, ಕನ್ಯಕಾ ಎಂದು ಕೀರ್ತಿಸಲ್ಪಟ್ಟಳು. ಆ ಬಳಿಕ ಆ ಜಗದೀಶ್ವರಿಯು ಹಿಮಾಚಲದಲ್ಲಿ ವಾಸ ಮಾಡಲು ಆರಂಭಿಸಿದಳು. ಮಧುರ ಮಂಜುಳ ಮನೋಹರ ರೂಪಿಣಿಯಾಗಿ ಪ್ರಕಾಶಿಸುತ್ತಿದ್ದ ಆ ಕನ್ಯಕೆಯನ್ನು ಶುಂಭ ನಿಶುಂಭರ ಭೃತ್ಯರಾದ ಚಂಡಮುಂಡರೆಂಬ ರಾಕ್ಷಸರು ನೋಡಿದರು. ಅವರು ಕೂಡಲೇ ಹೋಗಿ ತಮ್ಮ ರಾಜನಾದ ಶುಂಭನಿಗೆ ಆ ಅಪೂರ್ವ ಕನ್ಯಕೆಯ ಸೌಂದರ್ಯಾತಿಶಯವನ್ನು ಕುರಿತು ವರ್ಣಿಸುತ್ತಾ, ಹೇ ಪ್ರಭು, ಮೂರು ಲೋಕಗಳಲ್ಲಿಯ ಶ್ರೇಷ್ಠ ವಸ್ತುಗಳೆಲ್ಲ ಈಗ ನಿನ್ನ ಬಳಿ ಇವೆ. ಕುಬೇರನ ಪದ್ಮನಿಧಿ, ಪ್ರಜಾಪತಿಯ ರಥರಾಜ, ಸಮುದ್ರದಲ್ಲಿರುವ ಸಮಸ್ತ ಶ್ರೇಷ್ಠ ರತ್ನ ಸಂಪತ್ತು, ಅಗ್ನಿದೇವನ ಅದ್ಭುತ ವಸ್ತ್ರ ಸಂಪತ್ತು ಸೋದರರಾದ ನಿಮ್ಮೀರ್ವರ ಬಳಿ ಬಂದು ಸೇರಿವೆ. ಈ ಹಿಮಾಲಯದಲ್ಲಿರುವ ಆ ಸ್ತ್ರೀ ರತ್ನವನ್ನು ನೀವೇಕೆ ಪಡೆಯಬಾರದು ಎಂದು ಹಲವು ವಿಧಗಳಲ್ಲಿ ಪ್ರೋತ್ಸಾಹಿಸಿದರು. ಆ ಮಾತುಗಳನ್ನು ಕೇಳಿದ ಶುಂಭನು ಸುಗ್ರೀವನೆಂಬ ರಾಕ್ಷಸನನ್ನು ದೇವಿಯ ಬಳಿಗೆ ದೂತನಾಗಿ ಕಳಿಸಿದನು. ಸುಗ್ರೀವನು ಆ ಕನ್ಯಕೆಯ ಸನ್ನಿಧಿಗೆ ಹೋಗಿ ಆಕೆಗೆ ತನ್ನ ಪ್ರಭುವನ್ನು ವರಿಸಬೇಕೆಂದು ಒಪ್ಪಿಸುವಂತೆ ನುಡಿದನು. ಆ ದೂತನ ನುಡಿಗಳನ್ನು ಕೇಳಿದ ಅಂಬಿಕೆಯು ಒಳಗೊಳಗೆ ನಗುತ್ತಾ ಆ ರಕ್ಕಸನೊಡನೆ, ಎಲವೋ, ನೀನು ಹೇಳಿರುವುದೆಲ್ಲ ನಿಜವೇ. ಆದರೆ ನಾನು ಪೂರ್ವದಲ್ಲಿ ಅಲ್ಪ ಬುದ್ಧಿಯಿಂದ ಒಂದು ಪ್ರತಿಜ್ಞೆಯನ್ನು ಮಾಡಿರುವೆನು. ಆ ಪ್ರತಿಜ್ಞೆಯನ್ನು ಅನುಸರಿಸಿ ನಾನು ಯುದ್ಧದಲ್ಲಿ ನನ್ನನ್ನು ಜಯಿಸಬಲ್ಲ ಪರಾಕ್ರಮಶಾಲಿಯನ್ನೇ ಪತಿಯನ್ನಾಗಿ ಸ್ವೀಕರಿಸುವೆನು. ಆದ್ದರಿಂದ ಮಹಾಸುರನಾದ ಶುಂಭನಾಗಲಿ ನಿಶುಂಭನಾಗಲಿ ಇಲ್ಲಿಗೆ ಬಂದು ನನ್ನನ್ನು ಸೋಲಿಸಬಲ್ಲವನಾದರೆ ಪಾಣಿಗ್ರಹಣ ಸೌಭಾಗ್ಯವನ್ನು ಹೊಂದಬಲ್ಲನು. ನೀನು ಹೋಗಿ ಈ ವಿಷಯವನ್ನು ನಿನ್ನ ರಾಜರೊಡನೆ ಭಿನ್ನವಿಸಿಕೋ ಎಂದು ಮಂದಹಾಸದಿಂದ ನುಡಿದಳು.
ಸುಗ್ರೀವನು ಕೂಡಲೇ ಹೋಗಿ ಆ ಕನ್ಯೆಯ ಮಾತುಗಳನ್ನು ಶುಂಭನಿಗೆ ವಿವರಿಸಿದನು. ಆಗ ಶುಂಭನು ಉಗ್ರನಾಗಿ ಆ ಕನ್ಯೆಯನ್ನು ಬಲಾತ್ಕಾರವಾಗಿ ಹಿಡಿದು ತರಬೇಕೆಂದು ಆಜ್ಞಾಪಿಸಿ ಧೂಮ್ರಲೋಚನನೆಂಬ ದೈತ್ಯಾಧಿಪತಿಯನ್ನು ಕಳಿಸಿದನು. ಧೂಮ್ರಲೋಚನನು ಅರವತ್ತು ಸಾವಿರ ರಾಕ್ಷಸರ ಸೈನ್ಯದೊಡನೆ ಹೊರಟು ಶೀತಾದ್ರಿ ಮೇಲೆ ಕುಳಿತಿದ್ದ ದೇವಿಯನ್ನು ನೋಡಿ, ನೀನು ಪ್ರೀತಿಯಿಂದ ನನ್ನ ರಾಜನ ಬಳಿಗೆ ಬಾರದೆ ಹೋದರೆ ಬಲಾತ್ಕಾರವಾಗಿ ನಿನ್ನ ಕುರುಳನ್ನು ಹಿಡಿದೆಳೆದುಕೊಂಡು ಒಯ್ಯಬಲ್ಲೆನು ಎಂದು ಕೇಕೆ ಹಾಕಿ ಪರಾಂಬಿಕೆಯೆಡೆಗೆ ಧಾವಿಸಿದನು. ಆಗ ಆ ಅಂಬಿಕೆಯು ತನ್ನ ಹುಂಕಾರ ಘರ್ಜನೆ ಮಾತ್ರದಿಂದಲೇ ಅವನನ್ನು ಭಸ್ಮೀಪಟಲ ಮಾಡಿದಳು. ಆಕೆಯ ವಾಹನವಾದ ಸಿಂಹವು ವಿಜೃಂಭಿಸಿ ಅಸುರ ಸೈನ್ಯವನ್ನೆಲ್ಲ ಕ್ಷಣ ಮಾತ್ರದಲ್ಲಿ ನಾಶ ಮಾಡಿತು. ಭದ್ರಕಾಳಿಕಾವಿರ್ಭಾವ, ಚಂಡಮುಂಡಾಸುರ ವಧೆ. ಧೂಮ್ರಲೋಚನನ ಮರಣವಾರ್ತೆಯನ್ನು ಕೇಳಿದ ಶುಂಭನು ಉರಿದು ಬಿದ್ದು ಚಂಡಮುಂಡರೆಂಬ ಮಹಾರಾಕ್ಷಸರನ್ನು ದೇವಿಗೆ ಎದುರಾಗಿ ಕಳಿಸಿದನು. ಅವರು ಚತುರಂಗ ಬಲ ಸಮೇತರಾಗಿ ಹೋಗಿ ಹಿಮವತ್ ಪರ್ವತದ ಸುವರ್ಣ ಶಿಖರದ ಮೇಲೆ ಕಿರುನಗೆ ಚೆಲ್ಲುತ್ತಾ ಸಿಂಹವಾಹಿನಿಯಾಗಿ ಕುಳಿತಿದ್ದ ದೇವಿಯನ್ನು ನೋಡಿ ಆಕೆಯನ್ನು ಹಿಡಿಯಲು ಪ್ರಯತ್ನಿಸಿದರು. ಆಗ ಆ ದೇವಿಯ ಹಣೆಯಿಂದ ಕಾಳರಾತ್ರಿಯಂತಿದ್ದ ಕಾಳಿಕಾ ಶಕ್ತಿಯು ಹಠಾತ್ತಾಗಿ ಹೊರಬಂದಳು. ಆ ಕಾಳಿಕೆಯು ವಿಚಿತ್ರವಾದ ಖಟ್ವಾಂಗವನ್ನು, ಕಪಾಲದಂಡವನ್ನು ಧರಿಸಿ, ಕೊರಳಲ್ಲಿ ಕಪಾಲಗಳ ಮಾಲೆಯನ್ನು ಧರಿಸಿ, ಸೊಂಟದಲ್ಲಿ ವ್ಯಾಘ್ರ ಚರ್ಮಾಂಬರವನ್ನು ಧರಿಸಿ, ಅಸ್ಥಿ ಪಂಜರದಂತಹ ಶರೀರದಿಂದ ಬಲು ವಿಸ್ತಾರವಾಗಿ ತೆರೆದ ಬಾಯಿಯೊಳಗಿನಿಂದ ಭಯಂಕರವಾಗಿ ಚಾಚಿದ ನಾಲಿಗೆಯೊಡನೆ, ಆಳವಾದ ಉರಿ ಕೆಂಡದಂತೆ ಕಾಣುತ್ತಿರುವ ಕೆಂಪು ಕಣ್ಣುಗಳೊಡನೆ ಭೀತಿಗೊಳಿಸುವ ರೂಪ ಧರಿಸಿದವಳಾಗಿ ದಿಕ್ಕುಗಳು ಸೀಳುವಂತೆ ಬೊಬ್ಬೆ ಹಾಕುತ್ತಾ ಶತ್ರು ಸೈನ್ಯದ ಮೇಲೆರಗಿ ರಾಕ್ಷಸರನ್ನು ತನ್ನ ಆಯುಧಗಳಿಂದ ಮರ್ದಿಸುತ್ತಾ ಖಂಡಿಸುತ್ತಾ ತನ್ನ ಕೋರೆ ದಾಡಿಗಳಿಂದ ಅಗಿಯುತ್ತಾ ಕ್ಷಣಕಾಲದಲ್ಲಿ ಆ ಮಹಾಸುರರ ಸೈನ್ಯವನ್ನು ಧ್ವಂಸ ಮಾಡಿದಳು. ಅದನ್ನು ಕಂಡ ಚಂಡಮುಂಡ ದೈತ್ಯರು ಕಾಳಿಕೆಯ ಮೇಲೆ ಎರಗಲು ಆಕೆಯು ಅಂತ್ಯವಿಲ್ಲದ ರೋಷದಿಂದ ಅವರ ಶಿಖೆಗಳನ್ನು ಹಿಡಿದುಕೊಂಡು ಅವರ ಶಿರಸ್ಸುಗಳನ್ನು ಛೇದಿಸಿದಳು. ಚಂಡಮುಂಡರ ಶಿರಗಳನ್ನು ಕೈಯಲ್ಲಿ ಧರಿಸಿ ವಿಕಟಾಟ್ಟಹಾಸ ಮಾಡುತ್ತಾ ಚಂಡಿಕೆಯ ಬಳಿ ಸೇರಿದಳು. ಚಂಡಮುಂಡರ ಶಿರಸ್ಸುಗಳನ್ನು ಹಿಡಿದು ತಂದವಳಾದ್ದರಿಂದ ಆ ದೇವಿಯು ಚಾಮುಂಡೇಶ್ವರಿ ಎಂಬ ಸುಪ್ರಸಿದ್ಧ ನಾಮದಿಂದ ಶೋಭಿಸುತ್ತಿರುವಳು. ಚಂಡಮುಂಡಾಸುರರ ಮರಣವಾರ್ತೆಯನ್ನು ಕೇಳಿದ ಶುಂಭನು ಪ್ರಚಂಡ ರೋಷದಿಂದ ಮಹಾಸೈನ್ಯ ಸಮೇತನಾಗಿ ತಾನೇ ಸ್ವಯಂ ದೇವಿಯನ್ನು ಎದುರುಗೊಂಡನು. ಆ ಸಮಯದಲ್ಲಿ ಮುಖ್ಯ ದೇವತೆಗಳ ಶಕ್ತಿಗಳಾದ ಸಪ್ತಮಾತೃಕೆಯರು ಚಂಡಿಕೆಯ ಸನ್ನಿಧಿ ಸೇರಿದರು. ಸಪ್ತಮಾತೃಕೆಯರ ಯುದ್ಧ. ಬ್ರಹ್ಮಶಕ್ತಿಯಾದ ಬ್ರಹ್ಮಾಣಿಯು ಅಕ್ಷಮಾಲಾ ಕಮಂಡಲುಗಳನ್ನು ಧರಿಸಿ ಹಂಸ ವಿಮಾನರೂಢೆಯಾಗಿ ಆಗಮಿಸಿದಳು.
ನವಶಕ್ತಿಯಾದ ಮಹೇಶ್ವರಿಯು ಇಂದು ಶೇಖರಿಯಾಗಿ ತ್ರಿಶೂಲ ಸರ್ಪಗಳನ್ನು ಧರಿಸಿ ವೃಷಭಾರೂಢಳಾಗಿ ಆಗಮಿಸಿದಳು. ಕುಮಾರ ಶಕ್ತಿಯಾದ ಕೌಮಾರಿಯು ಕೈಯಲ್ಲಿ ಶಕ್ತ್ಯಾಯುಧವನ್ನು ಧರಿಸಿ ಮಯೂರ ವಾಹನವನ್ನು ಏರಿ ಆಗಮಿಸಿದಳು. ವಿಷ್ಣು ಶಕ್ತಿಯಾದ ವೈಷ್ಣವಿಯು ಶಂಖ ಚಕ್ರ ಗದಾ ಖಡ್ಗ ಧನುಸ್ಸುಗಳನ್ನು ಧರಿಸಿ ಗರುಡಾರೂಢಳಾಗಿ ಆ ಸ್ಥಳಕ್ಕೆ ಬಂದು ಸೇರಿದಳು. ಆದಿವರಾಹಾವತಾರ ಶಕ್ತಿಯಾದ ವಾರಾಹಿಯು ಅಸುರರೊಡನೆ ಯುದ್ಧ ಮಾಡಲು ಆಗಮಿಸಿದಳು. ನರಸಿಂಹಾವತಾರ ಶಕ್ತಿಯಾದ ನಾರಸಿಂಹಿಯು ಕೆದರಿದ ತನ್ನ ಕೇಸರಿ ಕೇಶಗಳೊಡನೆ ಬಂದಳು. ಇಂದ್ರನ ಶಕ್ತಿಯಾದ ಇಂದ್ರಾಣಿಯು ವಜ್ರಾಯುಧವನ್ನು ಧರಿಸಿ ಆನೆಯನ್ನೇರಿ ಬಂದಳು. ಆಗ ಚಂಡಿಕೆಯ ಶರೀರದಿಂದ ಒಂದು ಭೀಷಣವಾದ ಧ್ವನಿಯು ಹೊರಬಂದು ಒಂದು ಅದ್ಭುತ ಕನ್ಯಾಶಕ್ತಿಯು ಆವಿರ್ಭವಿಸಿತು. ಕ್ರೋಧಾವೇಶ ಪೂರ್ಣರಾದ ಕ್ರೂರ ರಾಕ್ಷಸರಿಗೂ ಆ ದೇವಿಯ ಶಕ್ತಿಗಳಿಗೂ ಮಧ್ಯೆ ಭಯಂಕರ ಸಂಗ್ರಾಮವೇ ಆರಂಭವಾಯಿತು. ಕಾಳಿಕೆಯು ಖಟ್ವಾಂಗದಿಂದ ಶತ್ರು ಮರ್ದನ ಮಾಡಿದಳು. ಬ್ರಹ್ಮಾಣಿಯು ತನ್ನ ಕಮಂಡಲ ಮಂತ್ರಜಲವನ್ನು ಚೆಲ್ಲಿ ರಾಕ್ಷಸಲ ಬಲವೀರ್ಯಗಳನ್ನು ಹರಿಸಿದಳು. ವೈಷ್ಣವಿಯು ಚಕ್ರದಿಂದಲೂ, ಕೌಮಾರಿಯು ಶಕ್ತ್ಯಾಯುಧದಿಂದಲೂ, ಮಹೇಶ್ವರಿಯು ತ್ರಿಶೂಲದಿಂದಲೂ, ಐಂದ್ರಿಯು ವಜ್ರಾಯುಧ ಪ್ರಯೋಗದಿಂದಲೂ ಸಾವಿರಾರು ದಾನವರನ್ನು ಸೀಳಿ ಚೆಂಡಾಡಿದರು. ವಾರಾಹಿಯು ತನ್ನ ಕೋರೆ ದಾಡೆಗಳಿಂದಲೂ ಶತ್ರುವೀರರ ಎದೆಗಳನ್ನು ಬಗಿದು ಹಾಕಿದಳು. ನಾರಸಿಂಹಿಣಿಯು ತನ್ನ ಉಗುರುಗಳಿಂದ ಮಹಾಸುರರನ್ನು ಸೀಳಿಬಿಟ್ಟಳು. ಹೀಗೆ ಮಾತೃಕಾಗಣವು ಮಾಡಿದ ಚಿತ್ರವಿಚಿತ್ರ ಮಹಾಯುದ್ಧದಲ್ಲಿ ಅಸುರ ಸೈನ್ಯವು ವಿನಾಶದತ್ತ ಸಾಗಿತು. ಅದನ್ನು ಕಂಡ ರಕ್ತಬೀಜನೆಂಬ ಮಹಾಸುರನು ಕ್ರೋಧಾರುಣ ನೇತ್ರನಾಗಿ ದೇವಿಯೊಡನೆ ಯುದ್ಧಕ್ಕೆ ಸಿದ್ಧನಾದನು. ರಕ್ತಬೀಜನ ವಧೆ. ರಕ್ತಬೀಜನು ವಿಶಿಷ್ಟವಾದ ಪ್ರಭಾವವುಳ್ಳ ರಾಕ್ಷಸವೀರನು. ಒಂದು ರಕ್ತಬಿಂದು ನೆಲದ ಮೇಲೆ ಬಿದ್ದ ಕೂಡಲೇ ಅವನಂಥ ಮಹಾರಾಕ್ಷಸನೊಬ್ಬನು ಭೂಮಿಯಿಂದ ಆವಿರ್ಭವಿಸುತ್ತಿದ್ದನು. ಆ ಯುದ್ಧದಲ್ಲಿ ರಕ್ತಬೀಜನ ನೆತ್ತರಿನಿಂದ ಹೊಸದಾಗಿ ಹುಟ್ಟಿದ ಸಾವಿರಾರು ರಾಕ್ಷಸರು ಕೂಡ ಮಾತೃಕಾಗಣದೊಡನೆ ಸಮಾನವಾಗಿ ಘೋರ ಶಸ್ತ್ರಗಳಿಂದ ಕಾದಾಡಿದರು. ಅವನ ದೇಹದಿಂದ ರಕ್ತ ಸೋರಿದಂತೆಲ್ಲ ಸಹಸ್ರಾರು ರಾಕ್ಷಸರು ಹುಟ್ಟತೊಡಗಿದರು. ಅದನ್ನು ಕಂಡು ದೇವತೆಗಳು ಭಯಗೊಂಡರು. ಕೂಡಲೇ ಕೌಶಿಕಿ ಕನ್ಯೆಯು ಚಾಮುಂಡಿಯನ್ನು ಕರೆದು ರಕ್ತಬೀಜನ ದೇಹದಿಂದ ಚಿಮ್ಮಿದ ರಕ್ತದ ಒಂದು ತೊಟ್ಟನ್ನು ನೆಲದ ಮೇಲೆ ಬೀಳಲು ಬಿಡದೆ ಉದ್ದನೆಯ ನಾಲಿಗೆಯಿಂದ ನೆಕ್ಕುತ್ತಾ ಅವನ ರಕ್ತದಿಂದ ಉದ್ಭವಿಸಿದ ರಾಕ್ಷಸರನ್ನು ತ್ವರೆ ತ್ವರೆಯಾಗಿ ನುಂಗಿಬಿಡುವಂತೆ ಆಜ್ಞಾಪಿಸಿದಳು. ಚಾಮುಂಡೇಶ್ವರಿಯು ರಕ್ತಬೀಜನ ರಕ್ತವನ್ನು ಕುಡಿದು ಬಿಡುತ್ತಿರುವಾಗ ಚಂಡಿಕೆಯು ಮಾತೃಕಾಗಣದಿಂದ ಕೂಡಿ ಆ ರಾಕ್ಷಸನ ಮೇಲೆ ವಿವಿಧಾಯುಧಗಳನ್ನು ಪ್ರಯೋಗಿಸಿದಳು. ಅದರಿಂದ ರಕ್ತಬೀಜನು ಅಂತ್ಯಗೊಂಡನು. ದೇವತೆಗಳು ಆನಂದಿಸಿದರು. ಶುಂಭ ನಿಶುಂಭರ ಮರಣ.
ಈ ವಿಧವಾಗಿ ತಮ್ಮ ಸೈನ್ಯಗಳು ಸೈನ್ಯಾಧಿಪತಿಗಳು ಸಂಹರಿಸಲ್ಪಟ್ಟದ್ದನ್ನು ನೋಡಿ ಶುಂಭ ನಿಶುಂಭರು ಆಗ್ರಹವೇಶಗಳಿಂದ ಉನ್ಮತ್ತರಾದರು. ಕೂಡಲೇ ನಿಶುಂಭನು ದೇವಿಯನ್ನು ಎದುರುಗೊಂಡನು. ಅವರಿಬ್ಬರ ಮಧ್ಯೆ ಚಿತ್ರ ವಿಚಿತ್ರ ಗತಿಗಳಲ್ಲಿ ಘೋರವಾದ ಕದನ ಸಾಗಿತು. ಕೊನೆಗೆ ದೇವಿ ತನ್ನ ಶೂಲಾಘಾತದಿಂದ ನಿಶುಂಭನನ್ನು ವಧಿಸಿದಳು. ಮಾತೃಕಾಗಣವು ನಿಶುಂಭನ ಸೇನೆಗಳನ್ನು ಮಟ್ಟ ಹಾಕಿದರು. ಆಗ ಶುಂಭನು ಸೋದರನ ಮರಣಕ್ಕೆ ಚಿಂತಿಸುತ್ತಾ ದೇವಿಯನ್ನು ನೋಡಿ, ದೇವಿ, ನೀನು ಹೇಡಿಯಾಗಿರುವೆ, ಪರರ ಶಕ್ತಿಯ ಮೇಲೆ ಆಧಾರಿತಳಾಗಿ ಹೋರಾಡುತ್ತಿರುವೆ ಎಂದು ಪರಿಹಾಸ ಮಾಡಿದನು. ಆ ಮಾತುಗಳನ್ನು ಕೇಳಿದ ದೇವಿಯು, ಎಲೈ ಮೂರ್ಖನೇ, ಈ ಲೋಕದಲ್ಲಿ ಇರುವವಳು ನಾನೊಬ್ಬಳೇ, ಆ ದೇವತೆಗಳೆಲ್ಲ ನನ್ನ ವಿಭೂತಿಗಳೇ, ನನಗಿಂತ ಅನ್ಯರ್ಯಾರೂ ಇಲ್ಲಿ ಇಲ್ಲ ನೋಡು ಎಂದು ಹೇಳುತ್ತಿರಲು ಬ್ರಹ್ಮಾದಿ ಮೊದಲಾದ ದೇವತೆಗಳೆಲ್ಲ ಆ ದೇವಿಯ ಶರೀರದೊಳಗೆ ಪ್ರವೇಶಿಸಿದರು. ಆಗ ದೇವಿ ಮತ್ತು ದೈತ್ಯ ಶುಂಭನು ಭಯಂಕರವಾಗಿ ಯುದ್ಧ ಮಾಡುತ್ತಾ ಹೋದರು. ಅನೇಕ ವಿಧ ಶಸ್ತ್ರಾಸ್ತ್ರ ಪ್ರಯೋಗಗಳಿಂದ ನಡೆದ ಆ ಭೀಷಣ ರಣಕ್ಕೆ ಜಗತ್ತು ಕಂಪಿಸಿತು. ಚಂಡಿಕಾದೇವಿಯು ಶುಂಭನ ರಥಾಯುಧಗಳನ್ನು ತುಂಡು ತುಂಡು ಮಾಡಿದಳು. ಆಗ ಶುಂಭನು ಆಕಾಶಕ್ಕೆ ಗರಿ ಯುದ್ಧ ಮಾಡಲಾರಂಭಿಸಿದನು. ದೇವಿಯೂ ಕೂಡ ಗಗನಕ್ಕೆ ಹಾರಿ ನಿರಾಧಾರಳಾಗಿ ಅವನೊಡನೆ ಹೋರಾಡಿ ಅವನನ್ನು ತನ್ನ ಶೂಲಾಘಾತದಿಂದ ನೆಲಕ್ಕುರುಳಿಸಿದಳು. ಆ ದುರಾತ್ಮನ ಮರಣದಿಂದ ಪ್ರಪಂಚಕ್ಕೆ ಸ್ವಸ್ಥ ಉಂಟಾಯಿತು. ಇಂದ್ರಾದಿ ದೇವತೆಗಳೆಲ್ಲರೂ ಚಂಡಿಕೆಯನ್ನು ಅನೇಕ ವಿಧಗಳಲ್ಲಿ ಹೀಗೆ ಕೀರ್ತಿಸಿದರು. ಶರಣಾಗಿ ಬಂದವರ ದುಃಖಗಳನ್ನು ನಿವಾರಿಸುವ ದೇವಿ ಪ್ರಸನ್ನಳಾಗು, ಸರ್ವಲೋಕಮಾತೆ ಪ್ರೀತಳಾಗು, ವಿಶ್ವವನ್ನು ಪರಿಪಾಲಿಸುವ ದೇವಿ ಸುಪ್ರೀತಳಾಗು, ಜಗತ್ತನ್ನು ರಕ್ಷಿಸು, ಚರಾಚರ ಜಗತ್ತಿಗೆಲ್ಲ ನೀನೇ ಪರಿಪಾಲಕಳಾಗಿರುವೆ. ಜಗನ್ಮಾತೆ, ವಿದ್ಯೆಗಳೆಲ್ಲ ನಿನ್ನ ವಿವಿಧ ಅಂಶಗಳು. ಹಾಗೆಯೇ ಲೋಕದಲ್ಲಿಯ ಸ್ತ್ರೀಯರೆಲ್ಲರೂ ನಿನ್ನ ವಿವಿಧ ಕಳೆಗಳನ್ನು ತಳೆದಿರುವರು. ತಾಯಿ, ಈ ಜಗತ್ತಿನಲ್ಲೆಲ್ಲ ನೀನೇ ತುಂಬಿಕೊಂಡಿರುವೆ. ಸ್ತುತ್ಯಾರ್ಹವಾದ ಸರ್ವ ವಸ್ತುಗಳ ಮುಕ್ತೋಕ್ತಿ ಮತ್ತು ಗೌಣೋಕ್ತಿ ರೂಪಳಾದ ನಿನ್ನನ್ನು ಹೇಗೆ ಸ್ತುತಿಸಬಲ್ಲೆವು? ಸರ್ವಭೂತ ಸ್ವರೂಪಿಣಿಯಾಗಿ, ಪರಂಜ್ಯೋತಿಯಾದ ದೇವಿಯಾಗಿ, ಮೋಕ್ಷ ಪ್ರದಾಯಿನಿಯಾಗಿ ಪ್ರಶಂಸಿಸಲ್ಪಟ್ಟ ನಿನ್ನನ್ನು ಯಾವ ನುಡಿಗಳು ಎಷ್ಟು ಶ್ರೇಷ್ಠವಾದರೂ ವರ್ಣಿಸಬಲ್ಲವೇ? ಸಮಸ್ತ ಶುಭಗಳಲ್ಲಿರುವ ಶುಭ ಸ್ವರೂಪಿಣಿಯಾಗಿ, ಕಾಂಕ್ಷಣೀಯ ಸರ್ವ ಪ್ರಯೋಜನಗಳನ್ನು ಸಿದ್ಧಿಸುವಂತೆ ಮಾಡುವ ದೇವಿಯಾಗಿ, ಶರಣರಕ್ಷಕಿಯಾದ ಮಾತೆಯಾಗಿ, ತ್ರಿನೇತ್ರಿಯಾಗಿ, ಗೌರವರ್ಣ ಶೋಭಿತೆಯಾಗಿರುವ ದೇವಿ ಪರಾಶಕ್ತಿ, ನಿನಗೆ ಪ್ರಣಾಮಗಳು. ಸರ್ವಸ್ವರೂಪಳು, ಸರ್ವ ಪರಿಪಾಲಕಳು, ಸರ್ವಶಕ್ತಿ ಸಂಪನ್ನಳೂ ಆದ ಹೇ ದೇವಿ ದುರ್ಗಾ, ನಿನಗೆ ಪ್ರಣಾಮಗಳು. ಹೇ ದೇವಿ, ಭಯಗಳಿಂದ ನಮ್ಮನ್ನು ರಕ್ಷಿಸು. ನೀನು ತೃಪ್ತಿ ಹೊಂದಿದೆಯಾದರೆ ವ್ಯಾಧಿಗಳನ್ನು ಗುಣಪಡಿಸುವೆ, ಕುಪಿತೆಯಾದರೆ ಸರ್ವಾಭೀಷ್ಟಗಳಿಗೆ ವಿಘ್ನಗಳನ್ನು ತಂದೊಡುವೆ. ನಿನ್ನನ್ನಾಶ್ರಯಿಸಿದ ನರರಿಗೆ ಆಪತ್ತುಗಳು ಮುತ್ತುವುದಿಲ್ಲ.
ಅಲ್ಲದೆ ಅವರು ಇತರರಿಗೂ ಕೂಡ ಆಶ್ರಯ ನೀಡಬಲ್ಲರು. ಹೇ ಅಂಬಿಕೆ, ನೀನೀಗ ಈ ಯುದ್ಧದಲ್ಲಿ ನಿನ್ನ ರೂಪವನ್ನು ಅನೇಕ ರೂಪಗಳಾಗಿಸಿ ಧರ್ಮ ಮಾರ್ಗ ವಿರೋಧಿಗಳಾದ ಮಹಾರಾಕ್ಷಸರನ್ನು ಸಂಹರಿಸಿದ ವಿಧದಲ್ಲಿ ಯಾವ ಅನ್ಯ ದೇವತೆ ಮಾಡಲು ಸಾಧ್ಯ? ಹೇ ಸರ್ವೇಶ್ವರಿ, ಇಂದಿನಂತೆಯೇ ನೀನು ಮೂರು ಲೋಕಗಳ ದುಃಖಗಳನ್ನೆಲ್ಲ ಶಮನಗೊಳಿಸು, ನಮ್ಮ ಸರ್ವಶತ್ರುಗಳನ್ನು ನಾಶಗೊಳಿಸು ಎಂದು ಹೀಗೆ ಸ್ತುತಿ ಮಾಡಿದ ದೇವತೆಗಳನ್ನು ನೋಡಿ ಆ ಜಗನ್ಮಾತೆಯು, ಸುಪುತ್ರರಿರ, ಭವಿಷ್ಯತ್ತಿನಲ್ಲಿ ಒಮ್ಮೆ ನೂರು ವರ್ಷಗಳ ಕ್ಷಾಮವು ಸಂಭವಿಸುವುದು. ಆಗ ನಾನು ಅಯೋನಿಜೆಯಾಗಿ ಅವತರಿಸಿ ನನ್ನ ಶರೀರದಿಂದ ಹೊರಸೂಸುವ ಶಾಖಗಳಿಂದ ಲೋಕಗಳನ್ನು ಪೋಷಿಸಿ ಶಾಕಂಬರಿ ಎಂಬ ಹೆಸರಿನಲ್ಲಿ ಪ್ರಸಿದ್ಧಳಾಗುವೆನು. ದುರ್ಗಮನಾದ ರಾಕ್ಷಸನನ್ನು ವಧಿಸಿ ದುರ್ಗಾದೇವಿ ಎಂಬ ಹೆಸರನ್ನು ಹೊಂದುವೆನು. ಆ ಬಳಿಕ ಅರುಣನೆಂಬ ಲೋಕಕಂಟಕನನ್ನು ಸಂಹರಿಸುವುದಕ್ಕೆ ದುಂಬಿಗಳ ರೂಪವನ್ನು ಧರಿಸಿ ಭ್ರಾಮರಿ ಎಂಬ ಹೆಸರಿನಲ್ಲಿ ಪ್ರಸಿದ್ಧಳಾಗುವೆನು. ವೈವಸ್ವತ ಮನ್ವಂತರದಲ್ಲಿ ಇಪ್ಪತ್ತೆಂಟನೆಯ ಮಹಾಯುಗದಲ್ಲಿ ಇಂದಿನ ಶುಂಭ ನಿಶುಂಭರು ಅನ್ಯ ರೂಪಗಳಿಂದ ಜನಿಸುವರು. ಆಗ ನಾನು ನಂದಗೋಪನ ಮನೆಯಲ್ಲಿ ಯಶೋಧಾಗರ್ಭದಿಂದ ಶ್ರೀಕನ್ಯಕೆಯಾಗಿ ಜನಿಸಿ ವಿಂಧ್ಯವಾಸಿನಿ ಎಂಬ ನಾಮದಲ್ಲಿ ಅವರನ್ನು ಸಂಹರಿಸುವೆನು. ಆನಂತರ ಕಲಿಯುಗದಲ್ಲಿ ನಾನು ಅತಿಶಾಂತವಾದ ರೂಪದಿಂದ ಅವತರಿಸಿ ಪ್ರೇಮ, ಶಾಂತಿ, ಸತ್ಯ, ಅಹಿಂಸೆ, ತ್ಯಾಗಗಳನ್ನು ಅಮೋಘ ಅಸ್ತ್ರಗಳನ್ನಾಗಿ ಮಾಡಿಕೊಂಡು ಭೂಮಿಯಲ್ಲಿ ವ್ಯಾಪಿಸಿರುವ ಹಿಂಸೆ, ಅಧರ್ಮ, ದುಷ್ಟತ್ವಗಳನ್ನು ಅಳಿಸಿ ಹಾಕಿ ಪ್ರಪಂಚಕ್ಕೆ ವಿನೂತನವಾದ ತರುಣೋಪಾಯವನ್ನು ಪ್ರಬೋಧಿಸುವೆನು. ಆಗ ನನಗೆ ವಾಸವಿ ಕನ್ಯಕಾ ಎಂಬ ಸುಪ್ರಸಿದ್ಧವಾದ ನಾಮ ಉಂಟಾಗುವುದು. ಈ ವಿಧದಲ್ಲಿ ಭೂಮಿಯಲ್ಲಿ ಯಾವ ಯಾವ ಕಾಲದಲ್ಲಿ ದುಷ್ಟಾತ್ಮರು ಹುಟ್ಟಿ ಧರ್ಮಕ್ಕೆ ಹಾನಿಯುಂಟು ಮಾಡುವರೋ ಆಯಾ ಸಮಯದಲ್ಲಿ ಧರ್ಮ ರಕ್ಷಣೆ ಮಾಡುವುದಕ್ಕಾಗಿ ನಾನು ಅವತರಿಸುವೆನು. ನನ್ನ ಈ ಮಹಿಮಾಪೂರ್ಣ ಕಥೆಗಳನ್ನು ಪಠಿಸುವವರು, ಕೇಳುವವರು ಸಮಸ್ತ ಶುಭಗಳನ್ನು ಹೊಂದುವರು. ನನ್ನ ಕೃಪೆಯಿಂದಲೇ ನಿಮ್ಮ ಅಭೀಷ್ಟಗಳೆಲ್ಲ ನೆರವೇರುವುವು ಎಂದು ನುಡಿದು ಆ ಚಂಡಿಕಾದೇವಿಯು ಅಂತರ್ಧಾನಳಾದಳು. ದೇವತೆಗಳೆಲ್ಲರೂ ತಮ್ಮ ಮೊದಲಿನ ಅಧಿಕಾರಗಳನ್ನು ಪಡೆದು ಸುಖಿಗಳಾದರು.